ಹಾಯ್ ಎಲ್ರಿಗೂ, welcome back to my YouTube channel. So ಇವತ್ತಿನ ವ್ಲಾಗ್ ಏನಂದರೆ, ಇವತ್ತು ಸಂಡೇ ಆ್ಯಕ್ಚುಲಿ. ಎಲ್ಲಾದರೂ ಆಚೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ವಿ. ಎಲ್ಲಿಗೆ ಹೋಗ್ತೀವಿ ಅಂತ ತೋರಿಸ್ತೀವಿ.
YouTube ಚಾನಲ್ ಓಪನ್ ಮಾಡಿದ್ದೀನಿ ಅಲ್ವಾ, ಏನ್ ಹೇಳ್ತೀಯಾ?
ಏನ್ ಮಾತಾಡೋದು? ಬಾಲಕ ಏನಿಲ್ಲ, ಏನ್ ಹೇಳಕ್ ಆಗಲ್ಲ.
ಅದಕ್ಕೆ ವಾಯ್ಸ್ ಓವರ್ ಕೊಡ್ಬೇಕಾ? ಹೆಂಗಿದೆ ಇಲ್ಲ ನಮ್ಮ ಮನೆ ಹತ್ರ ನಂದಿನಿ?
ಓ ಚೆನ್ನಾಗಿದೆ ರೈಸು, ಕಬಾಬು ಎಲ್ಲ ಸಖತ್ತಾಗಿದೆ.
ಟಾರ್ಚರ್ ಮಾಡಿ ಅಕ್ಕ.
ಇಲ್ಲೇ ಬನ್ನಿ ತಿನ್ನಿ.
ಹೆಂಗೈತೆ ಎಗ್ ರೈಸ್? ಎಗ್ ರೈಸ್ ಹೆಂಗೈತೆ?
ಚೆನ್ನಾಗಿದೆ. ಯಾರು ಡಿಸ್ಟರ್ಬ್ ಮಾಡಬೇಡಿ, ಹೊಟ್ಟೆ ಬರ್ತದೆ.
ಸಾಕ್ ಬಿಡಿ ಅಣ್ಣ.
ಬೇರೆ ಮೂಳೆ ಐತೆ.
ಸಾಕಾಗ್ತಾ ಇಲ್ವಾ?
ಇಲ್ಲ ಜಾಗ ಫುಲ್ಲು ಸಾಲ್ತೈತೆ, ಶೆಕೆ ಆಗುತ್ತಿದೆ.
ಮರಿ ಕೂತೈತೆ ಮಗು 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 ಕೂತೈತಲ್ಲ, ಹಾಕ್ತಾನಂತ.
ಏ ಕಾರಲ್ಲಿ AC ಇಲ್ಲ, ಇದ್ಯಾವುದೋ ಸರಿ ಇಲ್ಲ.
ಹೌದಾ? ಮತ್ತೆ ಇಳಿ ಆಚೆಗೆ. ಪೋಲಾರ್ ಬಿಯರ್ಗೆ ಬಂದಿದೀವಿ.
ದನ ತಿನ್ನಕ್ಕೆ ಅಯ್ಯೋ ಬೇಕಾ? ಹೋಗದೆ.
Bunny brought butter, but the butter was bitter, so Bunny brought better butter to make bitter butter better.
ಕುರಿ ಕರಿ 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 ಕರಿ.
Bunny bought butter, but the butter was bitter, so Bunny bought butter.
ನಾನು ಹೇಳ್ತೀನಿ ನೋಡಿ ನೋಡು. ಆಗೋಯ್ತಾ?
ಹೇಳು.
ಅಷ್ಟೇ ಚೆನ್ನಾಗಿರ್ಬೇಕು. ಅದೇ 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 ಅದೊಂದು
ಯಾವ್ದು? ಅದ್ ಸಿಗಲ್ಲ ಇಲ್ಲಿ, ಅದ್ ಸಿಗಲ್ಲ ಇಲ್ಲಿ,
ಎರಡ ಅದು ಸಿಗುತ್ತೆ, ಸಿಗಲ್ಲ ಅಂದ್ರೆ ಅವನು
ಅದೊಂದು ನಿಮ್ಗೆ, ಇದೊಂದು ಇದೊಂದು
ಅದು
ಸಿಗಂಗ್ ಮಾಡ್ತೀವಿ.
ಇದೊಂದು.
ಸಿಗಲ್ಲ, ಸಿಗಲ್ಲ ಇಲ್ಲಿ.
ಅವನು ಸಿಗಂಗ್ ಮಾತ್ರ ಎಷ್ಟೊಂದು ಚೆನ್ನಾಗಿದೆ, ಆದ್ರೆ ತಿನ್ನೋದು ಯಾಕೆ ಚೆನ್ನಾಗಿರುತ್ತೆ ಅಂತ ಗೊತ್ತಿರ್ಬೇಕಲ್ಲ.
ನೋಬಿಲ್ ನೋಬಿಲ್ ನೋಬಿಲ್. ಇದು ಯಾರ್ದು? ಯಾರಿಬ್ರದು?
ಕಂಟೆಂಟ್ ಇದಲ್ಲ ಇವು.
ಅದಕ್ಕೆ ಕಂಟೆಂಟ್ ಇದು ನಮ್ಮಿಬ್ರದ್ದು ಅಂತ, ಇದು ನಮ್ಮಿಬ್ರದು.
ಇದು ನಂದು.
ಆಯ್ತು, ಬ್ಲೂಟೂತ್ ಕೊಡು.
ಬನ್ನಿ.
ಏನು
ಓ, ಇಷ್ಟು ಉದ್ದ ಐತೆ ನನ್ ಚಿಕ್ಕ.
ಅದನ್ನ ಹಣ್ಣು ಕೊಟ್ಬಿಟ್ಟು ನೀನು ತಗೊಬಿಡೋಕ ಬೇಕಾ? ಮಸ್ತಾಗೈತೆ.
ಏನ್ ಹೆಸರಿದು?
ಗೊತ್ತಿಲ್ಲ, ಏನೋ ಒಂದು ಬಾಯಿಗೆ ಹೋಯ್ತೈತೆ ಅಷ್ಟೇ.
ಬ್ರೌನಿ ಏನಲ್ಲೇ, ಚಾಕೋ ಬ್ರೌನಿ,
ಏನಿದು
ಹೆಸರು ಹೇಳಿದ್ರೆ ಮರ್ಯಾದೆ ಇರಲ್ಲ, ಸುಮ್ಮನೆ ತಿನ್ಬೇಕು.
ಹೇಳು, ಏನಿದು?
ಗೊತ್ತಿಲ್ಲ, ಕಾಫಿ ಪೌಡ್ರು.
ಚಾಕೋ ಬ್ರೌನಿ. ನೆಮ್ಮದಿ ಕೊಡ ತಿನ್ಬೇಕು.
ಜಾಸ್ತಿ ಉಜ್ಬೇಡ. ಬಿಲ್ ಪೇ ಮಾಡೋಕಪ್ಪ.
ನೀವು ಯಾರು ಗೊತ್ತಿಲ್ಲ, ತಿಂದಾಯ್ತು ಅಂತೆ. ಕಾರ್ಕಿ ತೆಗ್ದು.
ದೇವರು ನಿನ್ನ 2 ವರ್ಷ ಟ್ಯಾಟೋದಲ್ಲಿ ಹಾಕ್ಸ್ಕೊಡು ಅಂತ ಕೊಟ್ಟಿರೋದು.
ಓಕೆ ಭಯ್ಯ, ಇಸ್ಕೆ ಪಾಸ್ ಲೇ ಆತ. ಕೊಡೋದೇ ಇಲ್ಲ, ಪೇ ಮಾಡಿದ್ರೆ ಕೊಡೋದೇ ಇಲ್ಲ ಇಲ್ಲಿಗೆ.
ಹೌದಾ? ಹೋಗಲ್ಲಿ ತೊಳ್ಕೊಂಬೋಗು.
ನೋಡಿದ್ದ
ಇಲ್ಲಿ ಬೇಬಿ, ಇಲ್ಲಿ ಬೇಬಿ.
ನೀವು ಪೇ ಮಾಡಿ ಬಂದಿರೋದು ಇದು ಆಲ್ರೆಡಿ.
ಸರಿಯಾಗಿ ಮುಟ್ ನೋಡ.
ದನ ತಿನ್ನೋ ತಿನ್ ಬಂದಾಯ್ತು.
ಅದ್ ನೀನು
ಹೋಗೋಣ ಅಲ್ಲ, ಎಲ್ಲಾರು ಎಲ್ಲಾರು ತಿಂದೋತಾನೆ ನಡ್ರಿ.
ಇಲ್ಲ ಇಲ್ಲ.
ಮುಂದಿನ ಏನಿದ್ರು ಇನ್ನೊಂದು ವಾರ ಆದ್ಮೇಲೆ. ಓಕೆ ಬಾಯ್. ಇಲ್ಲ
ಬಿಟ್ರ.
ಹೊಡ್ದಾಕ್ಬಿಟ್ಟ.
ಅವ್ರ ಕಾಲ್ ಹಾಕಕ್ಕೆ.
ಮುಂದೆ ಕೇಳ್ಕೊ, ನಿಂದು ಸೀಟ್ ಮುಂದೆ ಕೇಳ್ಕೊ. ಓಕೆ
ಮಿಸ್ ಸಾಕು ಮೇಲೆ ಕಾಲಿಟ್ಟು
ಹಾ ಓಕೆ. ಇವಾಗ ಇನ್ನೂ ಕಂಫರ್ಟೇಬಲ್ ಕೂತೀನಿ. ಅವಾಗ ಅಲ್ಲೇ
ಅವಳು ತಲೆ ಮೇಲೆ ಹೋಗೈತಾರೆ. ನಿತಿನ್ ಹಾಡು ಹೇಳ್ತಿದ್ದಾನ ನಿತು?
ಓ.
ಓಕೆ.
ನೀನ್ ಇಳಿಬೇಕು, ನೀನ್ ಇಳಿದ್ರೆ.
ಏ ಇಲ್ಲ, ಫ್ರೀಯಾಗಿ ಕೂತಿದ್ದಾರೆ. ದಯವಿಟ್ಟು ಕಿಟಕಿ ಇಳಿಸಿ.
ಇವಾಗ ತರ
ಏ ಕಳ್ಳ, ಏ ಕಳ್ಳ, ಕಳ್ಳ.
ಇವಾಗ ತರ ಗಂಟನಾಗ ಇಟ್ಟಿರ.
ಏನ್ ಬೇಕು?
ಇದು ಬಾದಾಮ್.
ಬೋರ್ಮಿಟ.
ಬೊರಾಮಿಟ.
ನಿಮ್ಗೆ ಆಲ್ಕೋಹಾಲ್ ಗೌಡ ಕೊಡ್ಸ ಅಂತ ಹೇಳಕ್.
ಒಬ್ಬ
ನಿಜ ಇದು ಹಾಕಿ ಹಾಕ್ತೀನಿ. ಅವಾಗ ಎಲ್ರು ಡಿಮ್ಯಾಂಡ್ ಆಗೋ.
ಅಲ್ಲ, ಇಲ್ಲಿ ಹಿಂಗ್ ಇರ್ಕೋಬೇಕು,
ಮನೆ ಕರ್ಕೊಂಡೋಗಿ ಕಟಾಕ, ಮನೆ ಕರ್ಕೊಂಡು ಕಟಾಕ.
ಹಿಂಗ್ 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 ಇರ್ಕೋಬೇಕು ಅವಾಗ.
ಹಂಗೆ ಇರ್ಬೇಕು ನೀವು ಫೇಮಸ್ ಆದ್ಮೇಲೆ.
ಅದು ಏನದು?
ಹೋಗೋ ಬೋಸಡಿ ಮಗನೇ.
ಏನದು?
ಕ್ಯಾಂಡಿ ಕೂಲ್ ಆಗಿ ತಂಡ ತಂಡ ಕ್ಯಾಂಡಿ.
ಇಷ್ಟ ಆಗಿದ್ರೆ ನನಗೆ 500 ಸಬ್ಸ್ಕ್ರೈಬರ್ಸ್ ಮಾಡಿಸಿದ್ರೆ ನಾನು ಇವ್ರು ಮೂರು ಜನ ಚಾಲೆಂಜಿಂಗ್ ವಿಡಿಯೋಸ್ ಮಾಡಿಸ್ತೀನಿ. ಸೊ ಇನ್ಸ್ಟಾಗ್ರಾಮ್ ಐಡಿ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಸೊ ಇನ್ಯಾವ
ಓಕೆ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್,
ಯಾರೋ ಒಂದು ಬೈಬ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.
ಓಕೆ, ಆಯ್ತು. ಅಲ್ಲಿ ಬೆಲ್ ಐಟಮ್ ಇದೆ, ಅದನ್ನ ಗಂಟೆ ಹೊಡಿ.